ನಮಸ್ಕಾರ ಸ್ನೇಹಿತರೆ, hundred days challenge hundred ವಿಡಿಯೋಸ್ಗೆ ಸ್ವಾಗತ. ಇದು ನಮ್ಮದು ಎಂಟನೇ ವಿಡಿಯೋ ಆಗಿರೋದ್ರಿಂದ ನಾವು ದಿನ ಪ್ರತಿದಿನ ಒಂದೊಂದು ಹೊಸ ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀವಿ. ಅದೇನಂದ್ರೆ, ಒಂದ್ಸಾರಿ ಓಶೋರು ಒಂದು ಪ್ರವಚನದಲ್ಲಿ ಹೇಳ್ತಾರೆ, ಇದರ ಜಗತ್ತಲ್ಲಿ ಯಾರು ಹುಚ್ಚರು ಯಾರು ಬುದ್ಧಿವಂತರು ಅಂತ ಹೆಂಗೆ ನಾವು ಗುರುತಿಸ್ಕೊಳ್ಳೋದು ಅಂತ ಅದ್ರ ಬಗ್ಗೆ ಹೇಳ್ತಾರೆ. ತುಂಬಾ ಚೆನ್ನಾಗಿ ಹೇಳ್ತಾರೆ. ಅವ್ರು ಹೇಳ್ತಾರೆ, ಯಾರ ಹತ್ರ ಹಂಡ್ರೆಡ್ ಪರ್ಸೆಂಟ್ ಬುದ್ಧಿಯಲ್ಲಿ ಎಂಬತ್ತು ಪರ್ಸೆಂಟ್ ಬುದ್ಧಿ ಇಪ್ಪತ್ತು ಪರ್ಸೆಂಟ್ ಹುಚ್ಚಿರುತ್ತೋ ಅವರು ಬುದ್ಧಿವಂತರಂತೆ. ಇನ್ನು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಏಯ್ಟಿ ಪರ್ಸೆಂಟ್ ಹುಚ್ಚು, ಇನ್ನು ಇಪ್ಪತ್ತು ಪರ್ಸೆಂಟ್ ಬುದ್ಧಿ ಇದ್ರೆ ಅವರು ಹುಚ್ಚರಂತೆ. ಅಂದ್ರೆ ಇದರಲ್ಲಿ ಯಾರು ಹುಚ್ಚರಲ್ಲ, ಯಾರು ದಟ್ಟರಲ್ಲ ಅಂತ. ಎಲ್ಲರ ಹತ್ರ ಬುದ್ಧಿ ಇದ್ದೇ ಇರುತ್ತೆ, ಕಾಮನ್ ಆಗಿ ಬುದ್ಧಿ ಇದ್ದೇ ಇರುತ್ತೆ. ಬಟ್ ಅದನ್ನ ನಾವು ನೋಡೋ ರೀತಿ ಮೇಲೆ ಹೋಗುತ್ತೆ. ಯಾಕೆ ಜಗತ್ತಲ್ಲಿ ಯಾರು ಹುಚ್ಚರಿಲ್ವಾ? ಎಲ್ರಿಗೂ ಒಂದೊಂಥರ ಹುಚ್ಚಿದೆ. ಪ್ರತಿ ಒಬ್ಬೊಬ್ರಿಗೆ ಒಂಥರ ಹುಚ್ಚು, ಒಬ್ಬೊಬ್ರು ದುಡ್ಡು ಮಾಡೋ ಹುಚ್ಚು, ಒಬ್ಬೊಬ್ಬರಿಗೆ ಆಕ್ಟಿಂಗ್ ಮಾಡೋ ಹುಚ್ಚು, ಒಬ್ಬೊಬ್ಬರಿಗೆ ಹಾಡಾಡೋ ಹುಚ್ಚು. ಅಂದ್ರೆ ಅದರಲ್ಲಿ ಅವರು ಫೋಕಸ್ ಮಾಡಿರ್ತಾರೆ. ಹಂಗಂತಬಿಟ್ಟು ಈ ಪ್ರಪಂಚದಲ್ಲಿ ಎಲ್ಲರೂ ಬುದ್ಧಿವಂತರಂತಲ್ಲ, ಎಲ್ರು ಎಲ್ಲರೂ ಹುಚ್ಚರಂತಲ್ಲ, ಎಲ್ಲರೂ ಇದಾರೆ, ಹುಚ್ಚರು ಇದಾರೆ, ಬುದ್ಧಿವಂತರು ಇದಾರೆ. ಬುದ್ಧಿವಂತರಂದ್ರೆ ಯಾರು? ಬುದ್ಧಿವಂತ ಮೇಧಾವಿಗಳಂದ್ರೆ ಯಾರು? ಯಾರು ತಮ್ಮ ಗೋಲ್ನ ತುಂಬಾ ಫೋಕಸ್ ಮಾಡಿ ಅದನ್ನ ಅಚೀವ್ ಮಾಡಕ್ಕೆ ಏನೇನು ತಮ್ಮ ಹತ್ರ ನಾಲೆಡ್ಜ್ ಕಡಿಮೆ ಇರುತ್ತಲ್ಲ, ಅದನ್ನ ಯಾರು ಜಾಸ್ತಿ ಮಾಡ್ಕೊತ ಹೋಗ್ತಾರಲ್ಲ ಅವರು ನಿಜವಾದ ಬುದ್ಧಿವಂತರು ಅಂತ ಹೇಳ್ತಾರೆ. ಬುದ್ಧಿವಂತಿಕೆಯಲ್ಲಿ ತುಂಬಾ ವಿಧಗಳೇನಿಲ್ಲ. ಮನುಷ್ಯನ್ಗೆ ತನ್ಗೇನೋ ನೀಡ್ಸಿದಲ್ಲ ಅದನ್ನೆಲ್ಲ ತಾನು ತಾನಾಗೇ ಬರಲ್ಲ. ಅದಕ್ಕೆ ಎಫರ್ಟ್ ಹಾಕಿ ಅದ್ರ ಬಗ್ಗೆ ಕೆಲಸ ಮಾಡಿದಾಗ ಮಾತ್ರ ಆ ನಮ್ಮ ಸಕ್ಸಸ್ ಅನ್ನೋ ದಾರಿಯಲ್ಲಿ ನಾವು ನಡೀತಾ ಹೋಗ್ತೀವಿ. ಇಷ್ಟು ಹೇಳಿ ಮುಗಿಸ್ತೀನಿ. ನಮ್ಮ ವಿಡಿಯೋ ನಿಮಗೆ ಲೈಕ್ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇಷ್ಟ ಆಗಿದ್ರೆ ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. ಹಿಂಗೆ ಮುಂದಿನ ವಿಡಿಯೋಗಳನ್ನ ನಮ್ಮ ಜೊತೆಗೆ ಸಪೋರ್ಟ್ ಮಾಡ್ತಾರೆ. ಒಂದೊಂದು ಕಮೆಂಟ್ಗಳು ಕೂಡ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾವು ವಿಡಿಯೋ ಮಾಡಿ ಹಾಕೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.